ಸಭೆಯಲ್ಲಿ ಶಿವರಾಜ್ ತಂಗಡಗಿ ಆಡಿದ ಮಾತಿಗೆ ಕೌಂಟರ್ ಆಗಿ ಇವತ್ತು BJPಯ ಮಾಜಿ ಶಾಸಕರು ನಿನ್ನೆ ಅವರ ಪತ್ರಿಕೆ ಹೇಳಿಕೆ ನೀಡಿದ್ದಾರೆ. ಮತ್ತು ಅದ್ರ ಜೊತೆಗೆ ಇವತ್ತು ಕಾರಟಗಿ ಮಂಡಲದ ಎಲ್ಲ BJPಯ ಕಾರ್ಯಕರ್ತರು, ಪದಾಧಿಕಾರಿಗಳು ಇವತ್ತು ನಮ್ಮ ತಂಗಡಿಯವರ ವಿರುದ್ಧವಾಗಿ ಒಂದು ಹೋರಾಟವನ್ನು ಅವರು ಮಾಡಿದ್ದಾರೆ. ನಾನು ಈ ಮೂಲಕ ನನ್ನೆಲ್ಲ BJP ಮಿತ್ರರಿಗೆ ಮತ್ತು ಕಾಂಗ್ರೆಸ್ಸಿನ BJPಯ ಮಾಜಿ ಶಾಸಕರಿಗೆ ನಾನು ಏನು ಹೇಳ ಬಯಸ್ತೀನಿ ಅಂತಂದರೆ, ನಿಮಗೆ ಗೊತ್ತಿದೆ, ಕಳೆದ 10 ವರ್ಷಗಳಿಂದ ಕೇಂದ್ರದ ಯೋಜನೆಗಳಿಂದ ಯಾವೊಬ್ಬ ನಾಗರಿಕರಿಗೂ ಮತ್ತು ಯಾವೊಬ್ಬ ರೈತ ಕುಟುಂಬದವರಿಗೂ ಸಹ, ಕೂಲಿ ಕಾರ್ಮಿಕರಿಗೂ ಯಾವುದೇ ಉಪಯೋಗ ಆಗಿಲ್ಲ. ಜನಸಾಮಾನ್ಯರಿಗೆ ಮುಟ್ಟುವಂಥ ಯಾವುದೇ ಯೋಜನೆಯನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ. ಹೀಗಾಗಿ ನಮ್ಮ ತಂಗಡಿಯವರು ಮೋದಿ ಸರ್ಕಾರದ ಬಂದ ಮೇಲೆ ಜನಸಾಮಾನ್ಯರಿಗೆ ಅನುಕೂಲ ಆಗಿರೋ ಅನ್ನೋ ಉದ್ದೇಶದಿಂದ ಇವತ್ತು 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಯುವಕರಿಗೆ ಕೇವಲ ಭರವಸೆ ಮಾತ್ರ ಕೊಟ್ಟು ಅದನ್ನ ಕೆಲಸ ಮಾಡಲಾರ್ದಂತೆ ಇವತ್ತು ಯುವಕರು ನಿರುದ್ಯೋಗಿಗಳಾಗಿ ಮೋದಿ ಮೋದಿ ಅಂತ ಕೂಗ್ತಾ ಇದ್ದಾರೆ. ಅಂತ ಕೆಲಸ ಇಲ್ಲದೆ ಇರ್ತಕ್ಕಂಥ ಯುವಕರಿಗೆ ಕಪಾಳ ಮೋಕ್ಷ ಮಾಡಬೇಕಂತ ಏನು ಶಿವರಾಜ್ ತಂಗಡಗಿ ಅವರು ಒಂದು ಸಾಂಕೇತಿಕ ಮಾತ್ರ. ಕಪಾಳ ಮೋಕ್ಷ ತಕ್ಷಣ ಲಿಟ್ರಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂತಲ್ಲ ಅದು. ಈ ತರ ಮೋದಿಯವರು ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡೋರಿಗೆ, ಕೂಗಂತವ್ರಿಗೆ ಛೀಮಾರಿ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಆ ಹೇಳಿಕೆ ಹೇಳಿದಾರೆ ವಿನಃ ಲಿಟ್ರಲಿ ಕರೆದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂತಲ್ಲ. ಇದು ಕಪಾಳ ಯಾರಾದ್ರೂ ಸಹಜವಾಗಿ ಇದು ಪ್ರಜಾಪ್ರಭುತ್ವ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಅವ್ರಿಗೆ ಛೀಮಾರಿ ಹಾಕ್ಬೇಕು, ಅವ್ರಿಗೆ ಕಲ್ ತಗೊಂಡು ಹೋಗ್ಬೇಕು, ಅವ್ರಿಗೆ ಕಪಾಳ ಹೊಡಿಬೇಕು. ಅಂದ್ರೆ ಲಿಟ್ರಲಿ ಅವ್ರನ್ನೆಲ್ಲ ಕರೆದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡತ್ತಲ್ಲ. ಈ ತರ ಅಂತ ಕೂಗರಿಗೆ ಕೇಂದ್ರ ಸರ್ಕಾರದ ವೈಫಲ್ಯವನ್ನು ತಿಳಿಸಿ ಹೇಳಿ ಅವ್ರಿಗೆ. ನಿಮಗೆ ಗೊತ್ತಿಲ್ಲ ಸರಿಯಾಗಿ. ಇವತ್ತು ಮಾನ್ಯ ಮಾಜಿ ಶಾಸಕರ ವಿರುದ್ಧನೇ ಸ್ಥಳೀಯ BJPಯ 80% ಪದಾಧಿಕಾರಿಗಳು ಅವ್ರ ವಿರುದ್ಧ ಇದ್ದಾರೆ ಮತ್ತು ಸ್ಥಳೀಯ 80% BJPಯ ಕಾರ್ಯಕರ್ತರ ವಿರುದ್ಧವಾಗಿ ಅವರು ಬಸವರಾಜ ಅವರು ನಿರ್ಣಯ ಕೈಗೊಳ್ತಾರೆ. ನೀವು ನಿಜವಾಗ್ಲೂ ಹೋರಾಟ ಮಾಡಬೇಕಾಗಿರೋದು ನಿಮ್ಮ ಮಾಜಿ ಶಾಸಕರ ವಿರುದ್ಧನೇ ಹೋರಾಟ ಮಾಡಬೇಕು. ಮತ್ತು ನೀವು ಹೋರಾಟ ಮಾಡಬೇಕಾಗಿರೋದು ಏನು ರಾಜ್ಯ ನಾಯಕರು ಭರವಸೆ ಕೊಟ್ಟು 40% ಪೆನ್ಷನ್ ತಿಂದು ಇವತ್ತೆಲ್ಲನೂ ಇಡೀ ರಾಜ್ಯದಾದ್ಯಂತ BJP ಕಾರ್ಯಕರ್ತರು ಏನು ನಿರಾಶ್ರಿತರ ಮಾಡಿದಾರಲ್ಲ, ಅವ್ರ ವಿರುದ್ಧ ನೀವು ಹೋರಾಟ ಮಾಡಬೇಕು. ಕಳೆದ 10 ವರ್ಷಗಳಿಂದ ಮೋದಿ ಅವರು ಕೇಂದ್ರದಲ್ಲಿ ಕೆಲಸ ಮಾಡಿ ಇವತ್ತು ಅವ್ರ ಬರೇ ವೈಫಲ್ಯಗಳು ತುಂಬಾ ಯಾವುದು ವಿಷಯಗಳು ಇಟ್ಕೊಂಡು ನೀವು ಮತದಾರ ಮನೆಗೆ ಹೋಗ್ತೀರಿ. ನೀವೀಗ ಮೋದಿ ಅವರು ಏನ್ ಮಾಡಿದಾರ ಅಂತ ಹೋಗ್ತೀರಿ ನೀವು, ಅದ್ರ ವಿರುದ್ಧವಾಗಿ ನೀವು ಹೋರಾಟ ಮಾಡಬೇಕಾಗಿ ವಿನಃ ಯಾವುದೋ ತಂಗಡಿಯವರು ಕಪಾಳ ಮೋಕ್ಷ ಮಾಡೋದು ಮೋದಿ ಮೋದಿ ಅಂತ ಕಪಾಳ ಮೋಕ್ಷ ಮಾಡೋದು ಸಣ್ಣ ವಿಚಾರಕ್ಕೆ ನೀವೆಲ್ಲ ಅಂತಂದ್ರೆ ನಿಮ್ಮ ಹತ್ರ ವಿಷಯಗಳೇ ಇಲ್ಲ. ಅಭಿವೃದ್ಧಿ ಪರವಾದ ಚಿಂತನೆ ಸಹ ನಿಮ್ಮ ಹತ್ರ ಇಲ್ಲ. ಯಾವುದೋ ಒಂದು ಇದ್ಕೊಂಡು ನೀವು ಹೋರಾಟ ಮಾಡ್ತಾ, ಅದಕ್ಕೆ ನಾನು BJP ಎಲ್ಲ ಮಿತ್ರರಿಗೆ ನಾನು ಈ ಮೂಲಕ ನಾನು ಕೇಳ್ಕೊಳ್ತೀನಿ ಮತ್ತು ಮಾಜಿ ಶಾಸಕರು ಸಹ ಕೇಳ್ತೀನಿ, ನಮ್ಮ ತಂಗಡಿಯವರು ಅಭಿವೃದ್ಧಿ ವಿಚಾರದಲ್ಲಿ ಏನಾದರೂ ಹಿನ್ನಡೆ ಅನುಭವಿಸಿದ್ರೆ ಅಥವಾ ಕ್ಷೇತ್ರದ ಕಾರ್ಯಕರ್ತರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಮಾಡ್ತಾರೆ, ಮತದಾರರಿಗೆ ಏನಾದರೂ ನಿರ್ಲಕ್ಷ್ಯ ಧೋರಣೆ ಮಾಡ್ತಾರೆ, ಅಂಥ ವಿಚಾರಗಳು ಇಟ್ಕೊಂಡು ಆಧಾರ ಸಹಿತವಾಗಿ ನಮ್ಮ ವಿರುದ್ಧ ಹೋರಾಟ ಮಾಡ್ರಿ, ಅದನ್ನು ನಾವು ಒಪ್ಕೊಳ್ತೀವಿ. ಆದರೆ ಈ ಥರದ ವಿಷಯಗಳನ್ನ ಇಟ್ಕೊಂಡು ನೀವು ಕೆಲಸ ಮಾಡಬೇಕು. ನೀವು ಭಾಳಷ್ಟು ಜನ ಅಲ್ಲಿ BJPಯಲ್ಲಿ ಆಕಾಂಕ್ಷಿಗಳು ವರ್ಷಕ್ಕೆ ಒಬ್ಬರು ಇಬ್ಬರು ಹಾಕೊಂಡು ಉಟ್ಕೊಳ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವರೆಲ್ಲ ಸೇರಿ ಜನ ಸೆಳೆಬೋದು, ಪದಾಧಿಕಾರಿಗಳು ಸೆಳೆಬೋದು ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಹೇಳಿಕೆಗಳು ಕೊಡ್ತಾ ಇದ್ರೆ ಯಾವ ನಿಮ್ಗೆ ಆಗೋದಿಲ್ಲ. ಈ 5 ವರ್ಷ ಅಲ್ಲ, ನಿಮಗೆ ಇನ್ನು ಮುಂದಿನ 10 ವರ್ಷಗಳ ಕಾಲ ನೀವು ವಿರೋಧ ಪಕ್ಷದಲ್ಲಿ ಇರೋದು ಖಚಿತ. ಇನ್ನು ಮುಂದಿನ 10 ವರ್ಷ, ಏನು 10 ವರ್ಷಗಳಲ್ಲಿ ಸಹ ನೀವು ಇದೇ ರೀತಿಯಾಗಿ ಹೋರಾಟ ಮಾಡ್ಕೊಂತ ಇರ್ರಿ. ನಾವೇನಾದ್ರೂ ತಪ್ಪು ಮಾಡಿದ್ರೆ ಎಚ್ಚರ ಮಾಡ್ಕೊಂತ ಇರ್ರಿ. ವಿಷಯಾಧಾರಿತವಾಗಿ ಅಭಿವೃದ್ಧಿ ಪರವಾದಂಥ ಹೋರಾಟಗಳನ್ನು ಮಾಡ್ರಿ ಅಂತ ಹೇಳಿ ಇವತ್ತು ನಮ್ಮ ಕಾರಟಗಿ BJPಯವರು ಎಲ್ಲ ಕಾರ್ಯಕರ್ತರು ಕಳೆದ 10 ತಿಂಗಳಿಂದ ಏನು 10 ತಿಂಗಳ ಹಿಂದೆ ಚುನಾವಣೆಗೆ ಹೋದ್ಮೇಲೆ ಪ್ರತಿ ಹಳ್ಳಿಗಳಲ್ಲಿ ಸಹ ಅವ್ರಿಗೆ ಛೀಮಾರಿ ಹಾಕಿ ಅವ್ರನ್ನೆಲ್ಲ ವಾಪಸ್ಸು ಕಳಿಸಿದರು. ಮತ್ತು ಮತಗಟ್ಟೆಯಲ್ಲಿ ಅವ್ರ ವಿರುದ್ಧವಾಗಿ ಮತ ಚಲಾವಣೆ ಮಾಡೋದ್ರ ಮುಖಾಂತರ ಮಾಜಿ ಶಾಸಕರಿಗೆ ಮತ್ತು ಮಾಜಿ ಶಾಸಕರ ಪರವಾಗಿ ಓಟ್ ಹಾಕಿ ಹೋದಂಥ ಎಲ್ಲ ಕಾರ್ಯಕರ್ತರು ಮತಗಟ್ಟೆ ಮತ ಹಾಕೋದ್ರ ಕಪಾಳ ಮೋಕ್ಷ ಮಾಡಿ ಅವ್ರನ್ನ ಈಗಾಗಲೇ ಕಳಿಸಿದರು. 10 ತಿಂಗಳಿಂದ ನಿರಾಶ್ರಿತರಾಗಿಬಿಟ್ಟಿದ್ರು ಅವರೆಲ್ಲ. ಅವರಿಗೆ ಒಂದು ವಿಷಯಾಧಾರಿತವಾಗಿ ಹೋರಾಟ ಮಾಡೋಂಥ ಚೈತನ್ಯ ಆಗಲಿ ಕೊಡೋಂಥ ಕೆಲಸ ಆಗಲಿ ಅವ್ರ ಹತ್ರ ಇರಲಿಲ್ಲ. ಇವತ್ತು ಯಾವುದೋ ಒಂದು ಹೇಳಿಕೆ ಇಟ್ಕೊಂಡು, ಕೆಲಸ ಬರಲಾರ್ದ ಒಂದು ಹೇಳಿಕೆ ಇಟ್ಕೊಂಡು ಇವತ್ತೆಲ್ಲ ಬೀದಿಗೆ ಬಂದಿದ್ದಾರೆ ಅವರೆಲ್ಲ. ನಾನು ಈ ಮೂಲಕ ನಮ್ಮ BJP ಮಿತ್ರರಿಗೆ ಹೇಳ ಬಯಸ್ತೀನಿ, ಇವತ್ತು ನಾವೇನಾದರೂ ತಪ್ಪು ಮಾಡಿದ್ರೆ, ಆಡಳಿತಾತ್ಮಕವಾಗಿ ತಪ್ಪು ಮಾಡಿದ್ರೆ, ಅಭಿವೃದ್ಧಿ ವಿಚಾರದಲ್ಲಿ ನಾವೇನಾದರೂ ಹಿಂದಿದ್ದಿದ್ರೆ ಆ ವಿಚಾರ ಇಟ್ಕೊಂಡು ವಿಷಯಾಧಾರಿತವಾಗಿ ನೀವು ನಮ್ಮ ವಿರುದ್ಧ ಹೋರಾಟ ಮಾಡ್ರಿ, ನಮ್ಮ ವಿರುದ್ಧ ನೀವು ಅದು ಹಕ್ಕಿದೆ ನಿಮಗೆ, ನಮಗೆ ಸಲಹೆ ಸೂಚನೆ ಕೊಡುವಂಥ ಕೆಲಸ ಮಾಡಿ. ಅದು ಯಾವುದೇ ಕೆಲಸಕ್ಕೆ ಬರಲಾರ್ದು ಅಂತ ವಿಚಾರಗಳು ಇಟ್ಕೊಂಡು ನೀವು ಮುಖ್ಯತ್ತಂದ್ರೆ ಇವತ್ತು ಇದೇ ಲೋಕಸಭಾ ಚುನಾವಣೆಯಲ್ಲಿ ನೀವು ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ, ಪ್ರತಿ ಮನೆ ಮನೆಗೆ ಹೋಗಿ BJP ಮತದಾರರು ಯಾವ ಮನೆಗಳು ಅಂತ ನೀವೇನು ಗುರುತು ಮಾಡ್ಕೊಂಡಿದ್ದಾರೆ ಅದೇ ಮನೆಗಳಿಗೆ ಹೋಗಿ ನೀವು ಓಟ್ ಕೇಳಕ್ಕೆ ಹೋಗಿದೆ ಲೋಕಸಭೆ ಚುನಾವಣೆಗೆ. ನಿಮಗೆ ಮತ್ತೆ ಸಹ ಕಳೆದ ವಿಧಾನಸಭಾ ಚುನಾವಣೆ ಯಾವ ರೀತಿಯಾಗಿ ಮತಗಟ್ಟೆ ಮತ ವಿರುದ್ಧ ಕಪಾಳ ಮೋಕ್ಷ ಮಾಡಿದ್ರು, ಅದೇ ಕಪಾಳ ಮೋಕ್ಷ ಮತ್ತು ಇದೇ ಚುನಾವಣೆಯಲ್ಲಿ ಮತದಾರರು ನಿಮಗೆ ಮಾಡ್ತಾರ ಅನ್ನೋದನ್ನ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಪ್ರಮೋದ್ ಮುತಾಲಿಕ್ ಅವರು ನರೇಂದ್ರ ಮೋದಿ ಅವರಿಗೆ ಯಾವ ರೀತಿ ಬೈದರು, ಯಾವ ರೀತಿ ಬೈದರು? ನಿಜವಾಗ್ಲೂ ಕೂಡ ಅವರು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಆ ಮಾತನ್ನು ನಮ್ಮ ಬಾಯಿಂದ ಬರಬಾರ್ದು. ಚಪ್ಪಲಿ ತಗೊಂಡು ಹೊಡಿರಿ ಅಂತೇಳಿ ಪ್ರಮೋದ್ ಮುತಾಲಿಕ್ ಅವರು ಪ್ರೆಸ್ ಮೀಟ್ ನಲ್ಲಿ ಹೇಳಿದ್ರು, ತಮಗೆಲ್ಲ ಗೊತ್ತಿದೆ. ಸನ್ಮಾನ್ ಶ್ರೀ ಶಿವರಾಜ್ ತಂಗಡಗಿ ಅವರು ಯುವಕರಿಗೆ ಯಾರು ನರೇಂದ್ರ ಮೋದಿ ಮೋದಿ ಅಂತ ಹೇಳ್ತಾರೆ ಅವ್ರಿಗೆ ಕಪಾಳ ಮಾಡ್ರಿ ಅಂತ ಹೇಳಿ ಅಂದಾರಲ್ಲ, ಅಂದಾರ. ನಿಜವಾಗ್ಲೂ ಕೂಡ ಕಪಾಳ ಮೋಕ್ಷ ಮಾಡ್ತೀವಿ. ಯಾಕೆ ಮಾಡ್ತೀವಿ? ಅವ್ರು ಅಂದ ಉದ್ದೇಶ ಏನು? ಸನ್ಮಾನಿಸಿ ಸಿದ್ದರಾಮಯ್ಯ ಅವರು ಸನ್ಮಾನ್ಯ ಶ್ರೀ DK Shivakumar ಅವರ ಕಾರ್ಯಕ್ರಮದಲ್ಲಿ ಆ ಯುವಕರು ಬಂದು ನಮ್ಮ ಕಾರ್ಯಕ್ರಮ, ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ, ಸರ್ಕಾರದ ಕಾರ್ಯಕ್ರಮದಲ್ಲಿ ಮೋದಿ ಮೋದಿ ಅಂತ ಕೂಗೋದೇನು ಅವಶ್ಯಕತೆ ಐತೆ? ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಕಾಶ್ಮೀರದಿಂದ ಕನ್ಯಾಕುಮಾರಿ ಮಾಡಿದ್ರು, ಈಸ್ಟ್ನಿಂದ ವೆಸ್ಟ್ ಮಾಡಿದ್ರು, ಹೌದಾ? ಸುಮಾರು 10,000 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. 3,500 ಕಿಲೋಮೀಟರ್ ಇದ್ದು ಅದು 6,000 ಕಿಲೋಮೀಟರ್ ಬಸ್ ಮುಖಾಂತರ ಮಾಡಿದ್ರು. ಅವಾಗ ಅವ್ರ ಕಾರ್ಯಕ್ರಮದಲ್ಲಿ ಯುವಕರು ಬಂದು ಮೋದಿ ಮೋದಿ ಅನ್ನೋ ಅವಶ್ಯಕತೆ ಏನೈತೆ ಅಂತ ನಮ್ಮ ಪಕ್ಷದವ್ರು ಏನ್ ಮಾಡ್ಬೇಕು? ನಮ್ಮ ಪಾರ್ಟಿ ಕಾರ್ಯಕ್ರಮದಲ್ಲಿ ಅವ್ರು ಬಂದು ಮೋದಿ ಮೋದಿ ಅಂದ್ರೆ ಕಪಾಳ ಮೋಕ್ಷ ಮಾಡಬಾರ್ದು ನಾವು? ಈಗ ನಾವು ನಮ್ಮ ಕಾರ್ಯಕ್ರಮದ ಏನಾದರೂ ಕಾರ್ಯಕ್ರಮ ನಡೆಯುವಾಗ ಅವ್ರೇನಾದ್ರೂ ಹೋಗಿದ್ರೆ ಖಂಡಿತವಾಗಿ ಕಪಾಳ ಮೋಕ್ಷ ಮಾಡೋದು ಗ್ಯಾರಂಟಿ. ಹೌದು, ಆ ಒಂದು ಉದ್ದೇಶದಿಂದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು ಈ ರೀತಿ ಮಾತಾಡ್ತಾರಲ್ಲ, ಈ ರೀತಿ ಒದರ್ತಾರಲ್ಲ, ಅವರು ಕಪಾಳ ಮೋಕ್ಷ ಬಡಿ ಅಂತ ಹೇಳೋದು ಅಷ್ಟೇ ಬಿಟ್ಟು ಇದರಲ್ಲಿ ಯುವಕರಿಗಾಗಲಿ ಮಾಡಬೇಕು, ಅವ್ರು ಟೀಕೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಹೇಳ್ತಾರೆ. ವಿದ್ಯಾರ್ಥಿಗಳು ವಿಶೇಷವಾಗಿ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು ವಿದ್ಯಾರ್ಥಿಗಳು ಮಾಡಿದಂತ ಅನುಕೂಲ ಕೆಲಸಗಳು ಈ ರಾಜ್ಯದಲ್ಲಿ ಯಾರೂ ಮಾಡ್ತಾ ಇಲ್ಲ. ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಸುಮಾರು ನಮ್ಮ ಕ್ಷೇತ್ರದಲ್ಲಿ ಇರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ಸುಮಾರು ವಿದ್ಯಾರ್ಥಿಗಳ ಹಾಸ್ಟೆಲ್ ಫೆಸಿಲಿಟೀಸ್ ನೂರಾರು ಗಟ್ಟಲೆ ಸಾವಿರಾರು ಗಟ್ಟಲೆ ಹುಡುಗರಿಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡ್ತಾ ಇದ್ದಾರೆ. ವಿದ್ಯಾಭ್ಯಾಸದಲ್ಲಿ ಸೀಟ್ ಕೊಡಿಸ್ತಾ ಇದ್ದಾರೆ. ಕೆಲವೊಂದು ಸ್ಕಾಲರ್ಶಿಪ್ ಇದೆ. BJP ಅವರು ನಾಚಿಕೆ ಆಗ್ಬೇಕು, ಸ್ಕಾಲರ್ಶಿಪ್ ಬಂದ್ ಮಾಡಿದ್ರು. ಶಿವರಾಜ್ ತಂಗಡಗಿ ಅವರು ಮಂತ್ರಿ ಆದ್ಮೇಲೆ ಸ್ಕಾಲರ್ಶಿಪ್ ಇವತ್ತು ಕೊಡ್ತಾ ಇದ್ದಾರೆ. ಇದು ಬಿಟ್ಟು ಬೀದಿ ನಾಟಕ ಮಾಡಬಾರ್ದು, ಹೋರಾಟ ಮಾಡಿ ಬರ್ರಿ. ನಿಮ್ಮ ತಾಕತ್ತಿದ್ರೆ ಶಿವರಾಜ್ ತಂಗಡಗಿ ಅವರು ಹೊಸಲಿ ಮುಟ್ಟಿ ನೋಡೋಣ, ನೀವು ಬರ್ರಿ, ಏನೋ ಆ ಮುತ್ತಿಗೆ ಹಾಕುವಂತ ಬರ್ರಿ ನೋಡೋಣ. ಇವೆಲ್ಲ ನಾವು ಮಾಡಿವಿ, ನಾವು ಕೂಡ ಮಾಡಿವಿ. ದಯಮಾಡಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು BJP ಕಾರ್ಯಕರ್ತರಿಗೆ ಮತ್ತು ಈ ನಕರ ಕೆಲಸಗಳು ಮಾಡೋರಿಗೆ. ನೀವು ನಿಮ್ಮ ಪಾರ್ಟಿ ನಿಮ್ಗೆ ಗೌರವ ನೀವು ಕೊಡ್ರಿ, ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ಗೌರವ ಕೊಡ್ತೀವಿ. ಈ ರೀತಿ ನಮ್ಮ ಪಾರ್ಟಿಯಲ್ಲಿ ಬಂದು ಮೋದಿ ಜೈ ಅದು ಜೈ ಅಂದ್ರೆ ಯಾರು ಕೇಳೋರಿಲ್ಲ. ಒಂದು ಇನ್ನೂ ಒಂದು ಏನ್ ಹೇಳ್ತಾರೆ, ಸನ್ಮಾನಿಸಿ ದಡೇಶ್ವರ ಬಸವರಾಜ್ ಅವರು, ಮಾಜಿ ಸಚಿವರು, ಮಾಜಿ ಶಾಸಕರು ಅವರು ಅವ್ರದ್ದೆಲ್ಲ ಗೊತ್ತಿದೆ, ಅವ್ರು ಏನೇನು ಹಗರಣ ಮಾಡಿದ್ರು. ಇವತ್ತು ನಮ್ಮ ಶಿವರಾಜ್ ತಂಗಡಗಿ ಬಗ್ಗೆ ಮಾತಾಡ್ತಾರೆ ಅವರು. ನಿಮ್ಮ ಪೀರಿಯಡ್ನಲ್ಲಿ ಯಾವ್ಯಾವ ಲೂಟಿ ಮಾಡಿದ್ರು? ಸಾಕ್ಸ್ ಬಿಟ್ಟಿಲ್ಲ, ಬೂಟ್ ಬಿಟ್ಟಿಲ್ಲ, ಫುಡ್ ಬಿಟ್ಟಿಲ್ಲ, ಕೋಳಿ ತತ್ತಿ ಬಿಟ್ಟಿಲ್ಲ. PSI ಹಗರಣದಲ್ಲಿ ಮೇನ್ ಆರೋಪಿ ನೀವೇ.
ಮೇನ್ ಆರೋಪಿ ಸಿಬಿಐ ತನಿಖೆ ಆಗ್ತಿದೆ, ಅದರ ಮೇನ್ ಆರೋಪಿ ನಿಮ್ಮನ್ನ ಕೋರ್ಟ್ನಲ್ಲಿ ಕಸ್ಟಡಿಗೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಕಸ್ಟಡಿ ತರ್ತೈತೆ ನಿಮ್ಮನ್ನ. ನೀವು ಅದರ ಪಾರಾಗಿ ನೋಡೋಣ, ಎಲ್ಲ ಆಧಾರಗಳು ಸಮೇತ ಇದಾವ. ನಮ್ಮ ಬಗ್ಗೆ ಮಾತಾಡ್ತೀಯ, ನಮ್ಮ ಲೀಡರ್ ಬಗ್ಗೆ ಮಾತಾಡ್ತೀರ ನೀವು? ಮಾತಾಡ್ಬೇಕು ನೀವು. ಏನ್ ನಿಮ್ಮ ಕಾಲದಲ್ಲಿ ಉಸ್ಕಿನ ದಂಧೆ ನಡೆದಿಲ್ಲ? ನಿಮ್ಮ ಕಾಲದಲ್ಲಿ ಕ್ಲಬ್ಗಳು ನಡೆದಿಲ್ಲ? ನಿಮ್ಮ ಕಾಲದಲ್ಲಿ ಎಷ್ಟು ಕೇಸ್ಗಳು ನಡೆದಾವೆ? ನಿಮ್ಮಂಗ ಸೆಟಲ್ಮೆಂಟ್ ಮಾಡೋ ವ್ಯವಹಾರ ಈಗ ಶಿವರಾಜ್ ತಂಗಡಗಿ ಮಾಡ್ತಾ ಇಲ್ಲ. ನೀವು ಸೆಟಲ್ಮೆಂಟ್ ದಂಧೆಗೆ ಹಿಡಿದಿರಿ. ಇವತ್ತು ಕೂಡ ನೀವು ಸೆಟಲ್ಮೆಂಟ್ ದಂಧೆಗೆ ಹಿಡಿದಿರಿ. ಅದೇನೈತೆ, ನಾವು ದಾಖಲೆ ಸಮೇತ ಬಿಡುಗಡೆ ಮಾಡ್ತೀವಿ ಅತಿ ಶಾರ್ಟ್ಲಿ ನಮ್ಮ ನಾಯಕರು ಬಂದಾಗ. ಈಗ ಕೂಡ ಸೆಟಲ್ಮೆಂಟ್ ಇದ್ರ ಮಾಡಿರಲ್ಲ, ಮಾಡಲ್ಲ. ಶಿವರಾಜ್ ತಂಗಡಗಿ ತೋರಿಸಿ ಒಂದು ಉದಾಹರಣೆ. ಇವತ್ತು ನೀವು ಅವ್ರು ಮಾಡಿದಂತ ಅವ್ಯವಹಾರ ಏನ್ ಮಾಡಿರ್ಬೋದು, ಏನಾದರೂ ಅವರು ಲಂಚ ತಿಂದಾರ ಅಂತೇಳಿ ನೀವೇನೋ ನಿನ್ನೆ ಅಂದಿದ್ರಲ್ಲ, ಒಂದು ತರಿಸ್ರಿ, ನಾಳೆನೇ ರಾಜೀನಾಮೆ ಕೊಡ್ತೀವಿ ಅವ್ರನ್ನ. ಆಯ್ತಾ ನಿಮ್ಗೆ ತಾಕತ್ತು? ನೀವು ಸೋತಿದ್ದೀರಿ. ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಎಲ್ಲ ಮತದಾರ ಬಂದವರು ನಿಮ್ಮನ್ನ ತಿರಸ್ಕಾರ ಮಾಡ್ಯಾರ.